ನಲ್ಮೆ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಇವತ್ತು ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯವನ್ನು ಈ ವಿಡಿಯೋದಲ್ಲಿ ಸುಲಭವಾಗಿ ಸಾಧನೆ ಮಾಡುವುದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಪ್ರಮೇಯ ಸಾಧನೆ ಮಾಡಬೇಕಂದ್ರೆ ಎರಡು ಎರಡು ಚಿತ್ರವನ್ನು ಹಾಕ್ಕೋಬೇಕು. ತ್ರಿಭುಜದ ಚಿತ್ರ ಎ ಬಿ ಸಿ, ತ್ರಿಭುಜ ಎ ಬಿ ಸಿ ಮತ್ತು ಡಿ ಇ ಎಫ್. ದತ್ತ ಕೋನ ಎಗೆ ಅನುರೂಪ ಕೋ ಕೋನ ಡಿ ಸಮ, ಬಿಗೆ ಕೋನ ಇ ಸಮ, ಅದೇ ರೀತಿ ಕೋನ ಸಿಗೆ ಕೋನ ಎಫ್ ಸಮ. ದತ್ತ ಈ ರೀತಿ ಬರ್ಕೋಬೇಕು. ನಿಮ್ಮ ಮುಂದೆ ದತ್ತ ಕೋನ ಎಗೆ ಕೋನ ಡಿ ಸಮ, ಕೋನ ಬಿಗೆ ಕೋನ ಇ ಸಮ, ಕೋನ ಸಿಗೆ ಕೋನ ಎಫ್ ಸಮ. ಸಾಧನೀಯ A B by D E ಸಮ B C by E F, A C by D F. ಬಾಹುಗಳು ಸಮಾನುಪಾತದಲ್ಲಿದೆ ಅನ್ನೋದನ್ನು ತೋರಿಸ್ಬೇಕು. ಈಗ ರಚನೆ ಬಾಹು ಎ ಬಿ ಸಮ ಇರುವಂತೆ ಡಿ ಜಿ, ಎ ಸಿ ಬಾಹುಗೆ ಸಮವಿರುವಂತೆ ಡಿ ಹೆಚ್ ಆಗುವಂತೆ ಡಿ ಇ ಮತ್ತು ಡಿ ಎಫ್ಗಳ ಮೇಲೆ ಜಿ ಹೆಚ್ ಬಿಂದುಗಳನ್ನು ಗುರುತಿಸಿ ಜಿ ಹೆಚ್ ಸೇರಿಸಿದೆ. ಈಗ ಸಾಧನೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಜಿ ಹೆಚ್ಗಳಲ್ಲಿ ಚಿತ್ರ ನೋಡಬೇಕು. ಎ ಬಿಗೆ ಸಮ ಡಿ ಜಿ ರಚನೆಯಿಂದ ಕೋನ ಎಗೆ ಕೋನ ಡಿ ಸಮ, ಎ ಸಿ ಬಾಹುಗೆ ಡಿ ಹೆಚ್ ಬಾಹು ಸಮ, ಯಾಕಂದರೆ ಅದು ರಚನೆಯಿಂದ. ಆದ್ದರಿಂದ ಇವೆರಡು ತ್ರಿಭುಜಗಳು ತ್ರಿಭುಜ A B C G D G H ಸರ್ವ ಸಮ. ಕೋನ ಎ ಬಿ ಸಿ ಸಮ ಕೋನ ಡಿ ಜಿ ಹೆಚ್ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಕೋನ ಎ ಬಿ ಸಿ ಸಮ ಕೋನ ಡಿ ಇ ಸಿ ದತ್ತದಿಂದ ಡಿ ಜಿ ಹೆಚ್ ಕೋನ ಕೋನ ಡಿ ಇ ಎಫ್ಗೆ ಸಮ. ಆದ್ದರಿಂದ ಜಿ ಹೆಚ್ ಸಮಾಂತರ ಇ ಎಫ್, ಅನುರೂಪ ಕೋನಗಳು ಸಮವಾಗಿರೋದ್ರಿಂದ ಅವೆರಡು ಸಮಾಂತರವಾಗಿ ಇದೆ ಅನ್ನೋದನ್ನು ಹೇಳ್ಬೋದು. ಆದ್ದರಿಂದ D G by D E ಸಮ G H by E F ಸಮ D H by D F. ಥೇಲ್ಸ್ನ ಉಪಪ್ರಮೇಯ ನಾವು ಎ ಬಿ.